Audio Jungle.
ಸೌರಭ ಸಾಂಸ್ಕೃತಿಕ ಕಲಾ ಬಳಗ ಹಿರೇಮನ್ನಾಪುರ, ಕುಷ್ಟಗಿ ತಾಲೂಕಾ, ಕೊಪ್ಪಳ ಜಿಲ್ಲೆಯ ಸಂಸ್ಥೆಯ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಹಾಗೂ ಕನಕದಾಸರ ಜಯಂತಿ ಆಚರಣೆಯು ಇದೇ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಬಿಎಂಐಟಿ ಕಲ್ಚರಲ್ ಅಕಾಡೆಮಿ, ವಿದ್ಯಾರಣ್ಯಪುರ, ಬೆಂಗಳೂರಿನಲ್ಲಿ ವಿದ್ಯುಕ್ತವಾಗಿ ನಡೆಯಲಿದೆ ಎಂದು ಸೌರಭ ಸಾಂಸ್ಕೃತಿಕ ಕಲಾ ಬಳಗ ಹಿರೇಮನ್ನಾಪುರ ಅಧ್ಯಕ್ಷರಾದ ಹಾಗೂ ಈ ಕಾರ್ಯಕ್ರಮದ ಆಯೋಜಕರಾದ ರೆಹಮಾನ್ ಸಾಬ್ ಅವರು ತಿಳಿಸಿದ್ದಾರೆ. ಇದೇ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ನಡೆಯುವ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ಗೀತಗಾಯನ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಹಾಗೂ ಹಸಿರೇ ಉಸಿರು ಟ್ರಸ್ಟ್ ಬೆಟ್ಟಹಲಸೂರು ಇದರ ಸಂಸ್ಥಾಪಕರಾದ ಹಾಗೂ ಅಧ್ಯಕ್ಷರಾದ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಇವರಿಂದ ಸಸಿಗಳ ವಿತರಣೆ ಇರಲಿದೆ ಎಂದು ಹೇಳಿದರು. ಸಂಘದ ನಿರೂಪಕರಾದ ಬಶೀರ್ ಅಹಮದ್ ಶಿವಮೊಗ್ಗ ಇವರು ಮಾತನಾಡಿ, ಕಾರ್ಯಕ್ರಮ ಉದ್ಘಾಟನೆ ದಿನದಂದು ಸಂಗೀತ ಕಾರ್ಯಕ್ರಮ ಹಾಗೂ ಕರೋಕೆ ಗಾಯನ ಕಾರ್ಯಕ್ರಮವು ಮುಂಜಾನೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತರವರೆಗೆ ಇರಲಿದ್ದು, ನಮ್ಮ ಸಂಘದ ಸದಸ್ಯರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಹೇಳಿದರು. ಸಂಘದ ಉಪಾಧ್ಯಕ್ಷರಾದ ಭೀಮಸೇನರಾವ್ ಕುಲಕರ್ಣಿ ಕುಷ್ಟಗಿ ಇವರು ಮಾತನಾಡಿ, ನಮ್ಮ ಉತ್ತರ ಕರ್ನಾಟಕದ ಹಿಂದುಳಿದ ಜಿಲ್ಲೆಯಾದ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ ಈ ಸಂಸ್ಥೆಯನ್ನು ನಮ್ಮ ಸಂಘದ ಗೌರವಾಧ್ಯಕ್ಷರಾದ ಹಿರೇ ಹುಸೇನ್ ಸಾಬ್ ಕೋರೂರು ಇವರ ಸತತ ಪ್ರಯತ್ನದಿಂದ ಇದೇ ಶನಿವಾರದಂದು ಬೆಂಗಳೂರಿನಲ್ಲಿ ವಿಜೃಂಭಣೆಯಿಂದ ಉದ್ಘಾಟನೆಗೊಳ್ಳಲಿದೆ. ಸಂಘದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಹಾಗೂ ಗೌರವಾನ್ವಿತ ಸಾಧಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಅಜಯ್ ಶಂಕರ್, ಕರ್ನಾಟಕ ಕಲಾರತ್ನ ಪ್ರಶಸ್ತಿ ಪುರಸ್ಕೃತರು, ಗಾಯಕರು ಹಾಗೂ ಸಮಾಜ ಸೇವಕರು, ಬೆಂಗಳೂರು ಇವರು ವಹಿಸಲಿದ್ದಾರೆ. ಕಾರ್ಯಕ್ರಮ ಉದ್ಘಾಟನೆಯನ್ನು ಶ್ರೀಮತಿ ಸುಮಿತ್ರಾ ರಾಮದಾಸ್, ಸಮಾಜ ಸೇವಕರು, ಬೆಂಗಳೂರು, ಆರ್ ಆಂಟೋನಿ ರಾಜ್, ಗಾಯಕರು ಹಾಗೂ ಸಮಾಜ ಸೇವಕರು, ಬೆಂಗಳೂರು, ಶಿವಕುಮಾರ್ ಆರಾಧ್ಯ, ಚಲನಚಿತ್ರ ನಟರು ಹಾಗೂ ಟಿವಿ ಕಲಾವಿದರು, ಬೆಂಗಳೂರು ಮತ್ತು ಡಾಕ್ಟರ್ ಕರ್ಣ, ಜಂಟಿ ಕಾರ್ಯದರ್ಶಿ, ಮಾಧ್ಯಮ ಮತ್ತು ಉಪಗ್ರಹ ಮಂಡಳಿಯ ನವದೆಹಲಿ ಮತ್ತು ಕರ್ನಾಟಕ ರಾಜ್ಯಾಧ್ಯಕ್ಷರು, ಆದಿಲೀಲಾ ಫೌಂಡೇಶನ್, ನವದೆಹಲಿ ಇವರುಗಳು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ ಕೆ ಸುಬೇದಾರ್, ಸಾಹಿತಿಗಳು, ಚಲನಚಿತ್ರ ನಟರು, ಡಾಕ್ಟರ್ ಅಂಬೇಡ್ಕರ್ ಫೆಲೋಶಿಪ್ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು, ಹಿರೇಮನ್ನಾಪುರ, ಎಚ್ಸಿ ಸದಾನಂದ್ ಜೂನಿಯರ್ ವಿಷ್ಣುವರ್ಧನ್ ಗಾಯಕರು ಹಾಗೂ ಸಮಾಜ ಸೇವಕರು ಬೆಂಗಳೂರು, ಬಾಲಚಂದ್ರಪ್ಪ ಗೌರವಾಧ್ಯಕ್ಷರು ಧರ್ಮಾಧಿಕಾರಿಗಳು ಶ್ರೀ ಗುರು ಶಂಕರಲಿಂಗ ಮಠ ಹಿರೇಮನ್ನಾಪುರ, ಶ್ರೀಮತಿ ಕಲಾವತಿ ಆರ್ ಅಧ್ಯಕ್ಷರು ಸಮೃದ್ಧಿ ಕಲಾಕುಟೀರ ಧಾರಾವಾಹಿ ನಟಿ ಹಾಗೂ ರಂಗಭೂಮಿ ಕಲಾವಿದರು, ಕರ್ನಾಟಕ ರಾಜ್ಯೋತ್ಸವ ಸುವರ್ಣ ಮಹೋತ್ಸವ ಪ್ರಶಸ್ತಿ ಪುರಸ್ಕೃತರು ಬೆಂಗಳೂರು, ಡಾಕ್ಟರ್ ಶ್ರೀನಿವಾಸಮೂರ್ತಿ ರಾಜ್ಯಾಧ್ಯಕ್ಷರು ಹಸಿರೇ ಉಸಿರು ಟ್ರಸ್ಟ್ ಬೆಟ್ಟಹಲಸೂರು, ಎಸ್ಆರ್ ಲಕ್ಷ್ಮೀನಾರಾಯಣರಾವ್ ಗಾಯಕರು ಹಾಗೂ ಸಮಾಜ ಸೇವಕರು ಬೆಂಗಳೂರು, ಮಂಜುನಾಥ್ ಎಂ ಕೂಡ್ಲಿಗಿ ಅಧ್ಯಕ್ಷರು ಸ್ವರ ಸಂಗಮ ಕಲಾವೃಂದ ಬೆಂಗಳೂರು, ವೀರಬಸಯ್ಯ ವಿ ಕಾಡಗಿಮಠ ನಿವೃತ್ತ ಶಿಕ್ಷಕರು ನಿರ್ದೇಶಕರು ಹಿರೇಮನ್ನಾಪುರ, ಬಿಎಸ್ ನಂಜುಂಡಪ್ಪ ಬೆಟ್ಟಹಲಸೂರು ರಾಜ್ಯ ಕಾರ್ಯದರ್ಶಿಗಳು ಬೆಂಗಳೂರು, ಹಿರೇ ಹುಸೇನ್ ಸಾಬ್ ಕೋಳೂರು ಗೌರವಾಧ್ಯಕ್ಷರು ಹಾಗೂ ರಂಗ ನಿರ್ದೇಶಕರು ಸೌರಭ ಸಾಂಸ್ಕೃತಿಕ ಕಲಾ ಬಳಗ ಹಿರೇಮನ್ನಾಪುರ, ಭೀಮಸೇನರಾವ್ ಕುಲಕರ್ಣಿ ಪತ್ರಕರ್ತರು ಹಾಗೂ ಉಪಾಧ್ಯಕ್ಷರು ಸೌರಭ ಸಾಂಸ್ಕೃತಿಕ ಕಲಾ ಬಳಗ ಹಿರೇಮನ್ನಾಪುರ, ಶ್ರೀಮತಿ ಗಿರಿಜಾ ಬೆನ್ನೂರ್ ಗಾಯಕರು ಹಾಗೂ ಸಮಾಜ ಸೇವಕರು ಮಂಡ್ಯ, ಕಲ್ಯಾಣ್ ಕುಮಾರ್ ವಕೀಲರು ಹಾಗೂ ಸಮಾಜ ಸೇವಕರು ಜಮಖಂಡಿ, ಡಾಕ್ಟರ್ ನಂಬಿರಸೂಲ್ ಪಟೇಲ್ ಸಮಾಜ ಸೇವಕರು ವಿಜಯಪುರ ಇವರುಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ನಿರೂಪಣೆಯನ್ನು ಬಶೀರ್ ಅಹಮದ್ ಶಿವಮೊಗ್ಗ ಗಾಯಕರು ಹಾಗೂ ಸಂಘದ ಸದಸ್ಯರು ಮಾಡಲಿದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸುವವರಿಗೆ ಸ್ವಾಗತ ಕೋರುವವರು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸೌಲಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ ಹಾಗೂ ರೆಹಮಾನ್ ಸಾಬ್ ಕೋಳೂರು, ಕಾರ್ಯಕ್ರಮದ ಆಯೋಜಕರು ಹಾಗೂ ಅಧ್ಯಕ್ಷರು ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ. ಸರ್ವರಿಗೂ ಆದರೀಯ ಸ್ವಾಗತ ಕೋರುವವರು ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರದ ಗೌರವಾಧ್ಯಕ್ಷರಾದ ಹಿರೇ ಹುಸೇನ್ ಸಾಬ್ ಕೋಳೂರು, ಅಧ್ಯಕ್ಷರಾದ ರೆಹಮಾನ್ ಸಾಬ್ ಕೋಳೂರು, ಉಪಾಧ್ಯಕ್ಷರಾದ ಭೀಮಸೇನ್ರಾವ್ ಕುಲಕರ್ಣಿ, ಕಾರ್ಯದರ್ಶಿ ಶ್ರೀಮತಿ ಫೈಮುನಿಸಾ ಕೋಳೂರು, ಸಹ ಕಾರ್ಯದರ್ಶಿ ಬಾಳನಗೌಡ ಕನ್ನಾಳ್, ಸಂಘಟನಾ ಕಾರ್ಯದರ್ಶಿ ಹನುಮಣ್ಣ ಗೌಡ್ರೆ, ಖಜಾಂಚಿ ಹುಸೇನ್ ಬಾಷಾ ಮುಜಾವರ್ ಮತ್ತು ಸಂಘದ ಸದಸ್ಯರಾದ ಶರಣಗೌಡ ಪೊಲೀಸ್ ಪಾಟೀಲ್, ಮಾನಪ್ಪ ಹಳ್ಳಿ, ರಾಜ ಮೊಹಮ್ಮದ್ ದಲಾಯತ್, ಸುನಿಲ್ ಕುಮಾರ್ ಮಧುಕರ್, ಬಶೀರ್ ಅಹಮದ್ ಶಿವಮೊಗ್ಗ, ವಿರೂಪಾಕ್ಷಪ್ಪ ದೇಸಾಯಿ ಹಾಗೂ ಮುದುಕಪ್ಪ ಕಲ್ಮಂಗಿ, ಭೀಮಸೇನ್ ರಾವ್ ಕುಲಕರ್ಣಿ ಉಪಾಧ್ಯಕ್ಷರು ಹಾಗೂ ಪತ್ರಕರ್ತರು, GM News Kushtagi.